ಸೊ ಹಾಯ್ ಹಲೋ ಫ್ರೆಂಡ್ಸ್, ನಾ ಬಂದಿನಿ ಇವತ್ತ teakwood FURNITURE ಅಂತಂದು. ನಿಮ್ ಮನೆಗೆ ಬೇಕಾಗುವ ಪ್ರತಿಯೊಂದು ಇಲ್ಲಿ ಫರ್ನಿಚರ್ ನಿಮ್ಗ ಇಲ್ಲಿ ರೀಸನೇಬಲ್ ರೇಟ್ ಒಳಗೆ ಸಿಗ್ತಾವ. ಸೊ ಇದ್ರ Location ಬಂದ್ಬಿಟ್ಟು Akshay Colony, Shirurpark, Vidyanagar ಅಂತ ಅಂದ್ಬಿಟ್ಟು. ಸೊ ನಿಮ್ಗ ಇಲ್ಲಿ ಅತಿ ರೀಸನೇಬಲ್ ರೇಟ್ ಒಳಗ ಸಿಗ್ತಾವ. ಹೊಳ್ ವಿತ್ ನಮ್ Super Market Channel ಅಂತ ಬಂದ್ರ ಇನ್ನೂ ಡಿಸ್ಕೌಂಟ್ ಆಗಿ ಸಿಗ್ತಾವ.
ಬೇಡ ಬೈ, ಕಾಂತಾವ್ ಕಾಂತಾವ್ ಬೇಡ.
ಇಲ್ಲಿ ಕೇವಲ 25,000 ರೂಪಾಯಿಂದ ಫರ್ನಿಚರ್ ಸ್ಟಾರ್ಟ್ ಆಗ್ತಾವು. ಇನ್ನು ನಮ್ ವೀಕ್ಷಕರಿಗೆ ಏನಾದ್ರು ನೀವು ಬಂದ್ರಿ ಅಂದ್ರ ನಿಮ್ಗೆ ಇನ್ನೂ ರೀಸನೇಬಲ್ ರೇಟ್ ಮಾಡಿ ಕೊಡ್ತಾರ. ಸೊ ಇದ್ರ ಡೀಟೇಲ್ಸ್ ಎಲ್ಲ ಹೇಳ್ಕೊಡಕ್ ಬರ್ತಾರ ನಮ್ಮ ವಸೀಂ ಸರ್ ಅವರು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇದು ಬಂದ್ಬಿಟ್ಟು
ಇದು ಸ್ಟಾರ್ಟಿಂಗ್ ಪ್ರೈಸ್ ಇದೆ ನಮ್ಮ ಹತ್ತಿರ 25,000, 25,000.
25,000. ಹಾ ಹಾ
ಇದು ನಿಮ್ಗೆ ಡಿಸ್ಕೌಂಟ್ ಆಗಿ 23 ಮಟ ಆಕೈತಿ ಇದು.
23 ಮಟ. ಸೊ ನಮ್ಮ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಕೊಡ್ತಾರೆ. 25. ಸರ್, ಅದೇ ರೀತಿ ಆಗ್ಬಿಟ್ಟು ಇದು
ಇದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಒಳಗಡೆ ಬರ್ತೈತಿ. ಇದು 45 ಡೆನ್ಸಿಟಿ ಮತ್ತೆ ಡೋರ್ ಫ್ಲೆಕ್ಸ್ ಕಂಪ್ನಿ ಕುಷನ್ ಬರ್ತೈತಿ.
ಹಾ ಹಾ
ಇದ್ರ ಒಳಗಡೆ 5 ಇಯರ್ಸ್ ಇದ್ರದ್ದು ವಾರಂಟಿ ಇರ್ತೈತಿ ನಿಮ್ಗೆ.
ಓ 5 year warranty with.
5 years Warranty ಏನಿರ್ತೈತಿ.
Okay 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 sir, ಇದೇನು ಗೋಲ್ಡನ್ ಬಂದ್ಬಿಟ್ಟು
ಇದ್ರ ಒಳಗಡೆ ಕಲರ್ ಆಪ್ಷನ್ ಇದೆಲ್ಲ ಡಿಸೈನ್, ಇದು ಸ್ವಲ್ಪ ಡಿಸೈನ್ ಬರ್ತೈತಿ ನಿಮ್ಗೆ.
ಡಿಸೈನ್ ಬರತ್ತಾ? ಓಕೆ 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 ಸರ್, ಇದು ವಾರಂಟಿ ಇದೆಯಾ?
ಇದು ವಾರಂಟಿ ಇದೆ ನಿಮ್ಗೆ, 5 ಇಯರ್ಸ್ ಇದು ವಾರಂಟಿ ಸಿಗುತ್ತೆ.
ಇಲ್ಲಿ ಪ್ರತಿಯೊಂದು ವಸ್ತು 5 ಇಯರ್ ಇದಾವ?
5 ಇಯರ್ಸ್ ವಾರಂಟಿ ನಿಮ್ಗೆ ಕುಷನ್ಸ್.
ಫಿಕ್ಸ್ ಓಕೆ ಓಕೆ ಸರ್, ಅದೇ ರೀತಿ ಆಗ್ಬಿಟ್ಟು ಇವು?
ಇದು 35,000 ಇದೆ ನಿಮ್ಗೆ.
35,000.
35,000.
ಇದು?
ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 25 ವಟ ಆಕೈತಿ. ಇದ್ರಾಗ ಕಲರ್ ಆಪ್ಷನ್ ಇದೆ ನಿಮ್ಗೆ.
ಇದ್ರೊಳಗೆ ಕಲರ್ ಸಿಗ್ತಾವ?
ಕಸ್ಟಮೈಸ್ ಮಾಡ್ಕೊಡ್ಬೋದು ನಿಮ್ಗೆ.
ಓಕೆ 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 ನಮ್ಮ ಮನಿ ಸೈಜ್ ನೋಡ್ಕೊಂಡು ಮಾಡ್ಬೋದು.
ನಿಮ್ ಮೆಜರ್ಮೆಂಟ್ ಪ್ರಕಾರ ಮಾಡ್ಬೋದು. ಸೈಜ್ ನೋಡ್ಕೊಂಡ್ ಮಾಡ್ಬೋದು ರೀ. ಮಾಡ್ಬೋದು.
ಓಕೆ ಓಕೆ ಸೊ ನಮ್ಮ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಸಿಗ್ತೈತಿ.
ಇದೆಲ್ಲ ಒಂದೇ ಪ್ರೈಸ್ ಇದೆ ರೀ ನಿಮ್ಗೆ.
ಒಂದೇ ಪ್ರೈಸಾ ಇದು?
ಇದು ಒಂದೇ ಪ್ರೈಸ್ ಐತಿ.
ಸೇಮಾ? ಓಕೆ ಓಕೆ ಕಲರ್ ಆಪ್ಷನ್ ಇದೆ.
ಇದ್ರ ಒಳಗಡೆನು ಕಲರ್ ಆಪ್ಷನ್ ಇದೆ ರೀ ನಿಮ್ಗೆ.
ಸರ್, ಸೈಜ್ ಏನ್ ಬರುತ್ತೆ ಇದು?
ಇದು 6.5 ಫೀಟ್ ಬರ್ತೈತೆ 3 ಸೀಟರ್ ನಿಮ್ಗೆ. ಇದೊಂದು ಸಿಂಗಲ್ ಸೀಟ್ 3 ಫೀಟ್ ಬರ್ತೈತ್ರಿ ನಿಮ್ಗೆ.
3 ಸೆಟ್. ಓಕೆ, 3, ಇದು 6.
ಹಾ, ನಿಮ್ಗೆ ಏನ್ ಕಮ್ಮಿ ಜಾಸ್ತಿ ಮಾಡ್ಬೋದು ಅಂದ್ರೆ ಮಾಡ್ಬೋದ್ರಿ ಸೈಜ್ ನಿಮ್ಗೆ.
ಹಾ, ಸೈಜ್ ತಗೊಂಡು ಮನಿಗೆ ಬಂದು ಸೈಜ್.
ಸೈಜ್ ತಗೊಂಡ್ ಮಾಡ್ಬೋದು.
ಹೌದಾ? Okay okay.
ಇದು 42,000 ಇದೆ ರೀ.
48.
ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 36 ಮಟ್ಟ ಆಕೈತಿ ರೀ.
36 ಮಟ ಆಗ್ತೈತಿ.
ಆಯ್ತು.
ಸೊ ಇನ್ನು ರೀಸನೇಬಲ್ ಮಾಡ್ಕೊಡ್ತಾರ.
ಮಾಡ್ಬೋದು.
ಆಫೀಸಿಗೆ ಬಂದು ವಿಸಿಟ್ ಮಾಡಿ. ಸರ್, ಇದು ಬಂದ್ಬಿಟ್ಟು?
ಇದು 42 ಇದೆ ರೀ ಇದು ನಿಮ್ಗೆ. ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 32 ಮಟ್ಟ ಆಕೈತಿ ರೀ.
42. 32 ಮಟ ಸಿಗುತ್ತೆ.
ಸಿಗುತ್ತೆ.
ಸರ್, ಇದು ಸೈಜ್ ಸೇಮಾ?
ಸೇಮ್ ಬರ್ತೈತಿ ರೀ.
6.
6, 6.5 feet.
6.5. Sir, ಅದೇ ರೀತಿ ಆಗ್ಬಿಟ್ಟು ಇಲ್ಲೇನು ದೊಡ್ಡದು?
ಇದು ಸೇಮ್ ಪ್ರೈಸ್ ಬರ್ತೈತಿ ರೀ. ಎರಡು ನಿಮ್ಗೆ ಸೇಮ್ ಪ್ರೈಸ್ ಬರ್ತೈತಿ.
ಸೇಮ್ ಪ್ರೈಸ್ ಬರುತ್ತಾ? ಸರ್, ಏನಿದು ವೆರೈಟಿ ಇದೆಯಲ್ಲ ಒಂಚೂರು?
ಸ್ವಲ್ಪ ಕಸ್ಟಮೈಸ್ ಮಾಡಿದಿದೆ ರೀ ಇದು.
ಹೌದಾ?
ಕಸ್ಟಮರ್ದು ಇದು ಕಸ್ಟಮೈಸ್ ಕೇಳಿ ಮಾಡಿದಿದೆ ಅದು ಕಲರ್ ಆಪ್ಷನ್.
ಹೌದಾ? ಪ್ರೈಸ್ ಬಂದ್ಬಿಟ್ಟು ಸೇಮ್ ಸರ್ ಅದೇ ಟೈಪ್?
ಸೇಮ್ ಪ್ರೈಸ್ ಬರ್ತೈತಿ ರೀ.
ಹೌದಾ?
ಕಲರ್ ಒಳಗಡೆ ಏನ್ ಪ್ರೈಸ್ ಇರ್ತೈತಿ ಅದ ಪ್ರೈಸ್ ಇರ್ತೈತಿ ನಿಮ್ಗೆ. ಕಲರ್ ಚೇಂಜ್ ಮಾಡ್ರಿ, ನಿಮ್ಗೆ ಯಾವ ತರ ಬೇಕು ಆ ತರ. ಮತ್ ಸೈಜ್ ಮೇಲೆ ಪ್ರೈಸ್ ಹೆಚ್ಚು ಕಮ್ಮಿ ಆಕೈತಿ ನಿಮ್ಗೆ.
ಆ ಟೈಪ್. ಸೈಜ್ ಹೆಚ್ಚು ಕಮ್ಮಿ ಆಗ್ತೈತಿ. ಸರ್, ಇದೇನು ಡಿಫ್ರೆಂಟ್ ಇದೆಯಲ್ಲ ಇದು?
ಇದು ಸೋಫಾ ಕಮ್ ಬೆಡ್ ಬರ್ತೈತಿ ರೀ.
ಬೆಡ್ ಬರುತ್ತಾ? ವೆರೈಟಿ ನೋಡ್ತಾ ಇರ್ಬೋದು. ಓಹೋ, ಸೂಪರ್ ಸೂಪರ್ ಸೂಪರ್. ನೋಡ್ತಾ ಇರ್ಬೋದು ಇಲ್ಲಿ.
ಇಲ್ಲಿ ಎರಡು ಬಾಕ್ಸ್ ಬರ್ತಾವ ನಿಮ್ಗೆ.
ಹಾ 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 ನಾವು ಏನಾದ್ರು ನಮ್ಮ ಏನೋ ಬೆಡ್ ಶೀಟ್ ಅವೆಲ್ಲ ಆ್ಯಡ್ ಮಾಡ್ಬೋದು ಈ ಟೈಪ್.
ಇಡ್ಬೋದು ನೀವು, ಇಡ್ಬೋದು.
ಹೌದಾ?
ಕುಷನ್ ಬರ್ತೈತಿ ಎರಡು ನಿಮ್ಗೆ.
ಕುಷನ್ನು ಬರುತ್ತಾ?
ಇದು ಡೋರ್ ಫ್ಲೆಕ್ಸ್ ಕಂಪ್ನಿ ಇದು ಬರ್ತೈತಿ ಕುಷನ್ ನಿಮ್ಗೆ ಸ್ಪಾಂಜ್.
ಓಹೋ ಹೋ ಹೋ, ಎಸ್ ಎಸ್ ಎಸ್. ಅಂದ್ರೆ ಒಂದ್ರೊಳಗೆ ಡಬಲ್ ಎರಡು ಆಗ್ತೈತಿ.
ಹಾ,
ಸರ್, ಏನ್ ಬೀಳುತ್ತೆ ಇದು ಪ್ರೈಸ್?
ಇದು 25,000 ಇದೆ. ಇದು ನಿಮ್ಗೆ ಡಿಸ್ಕೌಂಟ್ ಆಗಿ ಇದು 23 ಮಟ್ಟ ಆಕೈತಿ.
25,000 ಇದೆ. 23 ಮಟ ಆಗುತ್ತೆ.
ಹಿಂಗ್ 5 ಫೀಟ್ ಇದೆ, ಹಿಂಗ್ 6.5 ಮಲ್ಕೊಳೋದು ಈ ಸೈಡ್ ಲಿಂದ ಇದಕ್ಕೆ.
5. Okay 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 type super ನೋಡ್ತಾ ಇರ್ಬೋದು ಇಲ್ಲಿ ನೀವು.
ಇದ್ರಾಗೂ ಕಲರ್ ಆಪ್ಷನ್ ಇದೆ ನಿಮ್ಗೆ.
ಇದ್ರೊಳಗೆ ಯಾವ ಟೈಪ್ ಬೇಕಾ ಆ ಟೈಪ್ ಕಲರ್ ಆ್ಯಡ್ ಮಾಡಿ.
ಆ ಟೈಪ್ ಮಾಡ್ಬೋದು, ಡಿಸೈನು ಮಾಡ್ಬೋದು ನಿಮ್ಗೆ.
ಓಕೆ, ಅದೇ ರೀತಿ ಆಗ್ಬಿಟ್ಟು ಇದು ಬಂದ್ಬಿಟ್ಟು?
ಇದೊಂದು ಲಾಂಜರ್ ಬರ್ತದೆ ಸರ್ ನಿಮ್ಗೆ. ಹಾ ಸರ್.
ಲಾಂಜರ್ ಬರುತ್ತಾ? ಓಹೋ, ಡಿಸೈನ್ ಫುಲ್ ಚೇಂಜ್ ಇದೆಯಲ್ಲ.
ಇದು ಡಿಸೈನ್ ಚೇಂಜ್ ಇದೆ ಸರ್. ಇದು ಮಲ್ಕೊಳಕ್ ಇದು ಒಂದು ಲಾಂಜರ್ ಬರ್ತದೆ ಸರ್ ನಿಮ್ಗೆ.
ಹಾಂ ಹಾಂ, ಸಪ್ರೇಟ್. ಸರ್, ಸೈಜ್ ಏನಿದೆ ಇದು?
ಇದು 9 by 6 ಇದೆ ಸರ್.
9 by 6.
ಹಾ ಸರ್.
ಹ್ಞೂ ಹ್ಞೂ ಸೂಪರ್. Sir, price?
ಇದು 42,000 ಇದೆ.
42. ಡಿಸ್ಕೌಂಟ್ ಏನಾಗಿದೆ?
ಡಿಸ್ಕೌಂಟ್ ಆಗಿ ಇದು ನಿಮ್ಗೆ 35 ಮಟ್ಟ ಹಾಕೈತಿ.
ಹೌದಾ ಸರ್? ಇದು ಮಲ್ಟಿ ಬ್ರ್ಯಾಂಡ್ ಇದೆ ಸರ್. ಕಲರ್ ಒಂಚೂರು ಚೇಂಜ್ ಆಗಿದೆ ಅಲ್ಲ ಏನು?
ಹಾ, ಕಲರ್ ಇದೆ ಸ್ವಲ್ಪ ಜೀರೋ ಮೇಂಟೆನೆನ್ಸ್ ಇದೆ.
Zero ಹ್ಞೂ ಹ್ಞೂ
zero maintenance colour ಇದೆ ನಿಮ್ಗೆ. ಇದು 42,000 ಇದೆ.
42. ಡಿಸ್ಕೌಂಟ್ 36 ಮಟ ಸಿಗುತ್ತೆ.
ಇದು ಡಿಸ್ಕೌಂಟ್ ಆಗಿ 36 ಮಟ್ಟ ಹಾಕೈತಿ ನಿಮ್ಗೆ.
ಹೊಳ್ ವಿತ್ super Market Channel ನೋಡ್ಕೊಂಡ್ ಬಂದೀವಿ ಸರ್ ಅಂತಂದ್ರೆ ಇನ್ನು ನಿಮ್ಗೆ ಡಿಸ್ಕೌಂಟ್ ಮಾಡ್ಕೊಡ್ತಾರ ನಮ್ಮ ಚಾನಲ್ ವತಿಯಿಂದ ವೀಕ್ಷಕರು ಬಂದ್ರೆ ಇಲ್ಲಿ.
ಡಿಸ್ಕೌಂಟ್ ನಿಮ್ ನೆಗೋಷಿಯೇಬಲ್ ಸರ್.
ಸರ್, ಅದೇ ರೀತಿ ಆಗ್ಬಿಟ್ಟಿದೆ.
ಇದು ಸೇಮ್ ಪ್ರೈಸ್ ಬರ್ತೈತಿ.
ಸೇಮ್ ಪ್ರೈಸಾ?
ಡಿಸ್ಕೌಂಟ್ 36 ಅಲ್ಲ?
ಹಾ, 35, 36.
Okay, 35, 36. Sir, ಇದು?
ಇದು 55,000 ಇದೆ.
ಸರ್, ಏನ್ ಮಾಡಲ್ ಚೇಂಜ್ ಆಗಿದೆಯಲ್ಲ ಈ ಟೈಪ್?
ಇದು ಟಿಕ್ ಟಾಕ್ ಮಾಡೆಲ್ ಇದೆ ಇದು. ಇದು ಹೆಡ್ ಅಡ್ಜಸ್ಟೇಬಲ್ ಮಾಡಬಹುದು ಇದು.
ಹೌದಾ?
ಹಾ, ಹೆಡ್ ಅಡ್ಜಸ್ಟೇಬಲ್ ಬರ್ತೈತಿ.
ಓಹೋ, ಹಾಂ ಹಾಂ ಯಾವ ಟೈಪ್ ಬೇಕಾ ಆ ಟೈಪ್.
ಮಾಡ್ಬೋದು.
ಓಹೋ,
ಇದು 45 ಡೆನ್ಸಿಟಿ, ಒಳಗಡೆ ಕುಷನ್ ಬರ್ತೈತಿ ಇದ್ರದ್ದು ವಿತ್ ಪಾಕೆಟ್ ಸ್ಪ್ರಿಂಗ್.
ಹಾಂ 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 ಹೌದಾ? ಓಕೆ ಓಕೆ
ಕುತ್ಕೊಳಕ್ಕೆಲ್ಲ ಸ್ವಲ್ಪ ಬೌನ್ಸಿ ಬರ್ತೈತಿ ಇದ್ರ.
ಹಾಂ ಹಾಂ
ಸ್ವಲ್ಪ ಈ ಹೆವಿ ಕ್ಲೋತ್ ಒಳಗಡೆನೂ ಇದೆ ಇದು.
ಹಾಂ ಹಾಂ ಹಾಂ
ಇದು 55 ಇದೆ. ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 48 ಮಟ್ಟ ಹಾಕೈತಿ.
48 ಮಟ ಆಗುತ್ತೆ ಅಂತ ಡಿಸ್ಕೌಂಟ್ ಆಗಿ ವಿತ್ ನಮ್ಮ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಸಿಗುತ್ತೆ.
48.
ಸರ್, ಇದು ಬಂದ್ಬಿಟ್ಟು ಏನ್ ಸರ್ ಇದು ಗೋಲ್ಡನ್ ಈ ಟೈಪ್ ಏನ್ ಗೋಲ್ಡನ್ ಇದು ಮಾಡಿದೆ ಸರ್ ಇದು?
ಇದು ಸ್ವಲ್ಪ ಡಿಸೈನ್ ಬೇರೆ ಇದೆ ಇದು.
ಡಿಸೈನ್. ಓಕೆ ಓಕೆ
ಇದು 42 ಇದೆ ರೀ. ಇದೆಲ್ಲ ಒಂದೇ ಪ್ರೈಸ್ ಒಳಗಡೆ ಬರ್ತದೆ. ಡಿಸ್ಕೌಂಟ್ ಆಗಿ 35 ಮಟ್ಟ ಹಾಕೈತಿ ನಿಮ್ಗೆ.
ಹೌದಾ?
ವಿತ್ ಎರಡು ಇದು ಪಪ್ಪೀಸ್ ಬರ್ತಾವ್ರಿ ನಿಮ್ಗೆ.
ಪಪ್ಪೀಸ್ ಬರ್ತಾವ?
ಆ ಸೈಡಿಗೆ ನಿಮ್ಗೆ ಎರಡು ಪಪ್ಪೀಸ್ ಬರ್ತಾವ.
ಹಾಂ ಸರ್. ಹೌದಾ? ಓಕೆ ಓಕೆ ಸೊ ನೋಡ್ತಾ ಇರ್ಬೋದು ಸರ್. ಅದೇ ರೀತಿ ಆಗ್ಬಿಟ್ಟು ಸೊ ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ಆಗ್ಬಿಟ್ಟು ಇದಾವ.
ಇದೊಂದು ಮಹಾರಾಜ ದಿವಾನ್ ಟೈಪ್ ಬರ್ತೈತೆ ನೋಡ್ರಿ.
ಮಹಾರಾಜ ದಿವಾನ.
ಇದಿದೆ 35,000 ಇದೆ.
35.
35, ಡಿಸ್ಕೌಂಟ್ ಆಗಿ ನಿಮ್ಗೆ 24 ಮಟ್ಟ ಹಾಕೈತಿ. ಇದ್ರ ಒಳಗಡೆ ಕಲರ್ ಆಪ್ಷನ್ ಇದೆ ನಿಮ್ಗೆ.
24 ಮಟ್ಟ. ಇದ್ರೊಳಗೆ ಯಾವ ರೀತಿ ಕಲರ್ ಬೇಕಂದ್ರೆ ಆ ರೀತಿ ಆ್ಯಡ್ ಮಾಡಿ ಕೊಡ್ತೀರಲ್ಲ?
ಕಲರ್ ಬೇಕು ಮಾಡ್ಬೋದು.
ಓಕೆ ಸರ್, ಅದೇ ರೀತಿ ಆಗ್ಬಿಟ್ಟಿದ್ದು ಇದೇನು ಸರ್ ಸೈಜ್ ತುಂಬಾ ದೊಡ್ಡ ರಿಕ್ಲರ್.
ಇದು ರಿಕ್ಲೈನರ್ ಪ್ಯಾಟರ್ನ್ ಬರ್ತೈತಿ. ರಿಕ್ಲೈನರ್ ಪ್ಯಾಟರ್ನ್.
ಹ್ಮ್ ಹ್ಮ್
ಇದು 45 density cushion with pocket spring ಬರ್ತೈತ್ರಿ ಒಳಗಡೆ.
ಹೌದಾ? ಓಹೋ, ನಿಮ್ಗೆ ವಾಟರ್ ಬಾಟ್ಲಿ ಅದು ಏನಾದ್ರು ಆ್ಯಡ್ ಮಾಡಕ್ಕೋ ಆ ಟೈಪ್ ಆ್ಯಡ್ ಮಾಡಿದಾರ?
ಹಾ, ಕಪ್ ಹೋಲ್ಡರ್ ಬರ್ತೈತೆ ಸೈಡಿಗೆ ಹ್ಯಾಂಡಲ್ ಒಳಗಡೆ ನಿಮ್ಗೆ.
ಹೌದಾ? Okay sir, price ಏನು ಬೀಳುತ್ತೆ ಇದು?
ಇದು 65,000 ಇದೆ.
65,000.
65,000 ಇದೆ. ಡಿಸ್ಕೌಂಟ್ ಆಗಿ ನಿಮ್ಗೆ 55 ವರೆಗೂ ಆಕೈತಿ.
55 ವರೆಗೂ ನಮ್ಮ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಸಿಗುತ್ತಾ, ತಲೆ ಕೆಡಿಸ್ಕೋಬೇಡಿ, ಬನ್ರಿ ಒಂದ್ಸಾರಿ ವಿಸಿಟ್ ಮಾಡಿ. ಸೊ ಅದೇ ರೀತಿ ಸರ್, ಇದೇನು ಒಂಚೂರು ಫುಲ್ 5.
ಇದು ವಿತ್ ಟಿಪಾಯ್ ಇದೆ ರೀ. ಇದು ವಿತ್ ಟಿಪಾಯ್ ಇದೆ 75,000 ಇದೆ ರೀ.
75. ಸರ್, ಇದೇನು ಗೋಲ್ಡನ್ ಈ ರೀತಿ ಆ್ಯಡ್ ಮಾಡಿದಾರಲ್ಲ, ಏನ್ ಸ್ಟೀಲ್ ಏನಾದ ಆ ಟೈಪ್?
75. ಇದು ಸರ್ ಪಟ್ಟಿ ಬರ್ತೈತಿ, ಸ್ಟೀಲ್ ಪಟ್ಟಿ ಬರ್ತೈತಿ ರೀ ನಿಮ್ಗೆ.
ಹಾಂ ಹಾಂ ಕಸ್ಟಮರಿಗೆ ಒಂದು ನೋಡ್ತಾ ಇರ್ಬೋದು, ಇಲ್ಲ ಸೂಪರ್ ಆದಂತ ಕ್ವಾಲಿಟಿ ಅಂತ ಹೇಳ್ತಾ ಇರ್ಬೋದು. ಸರ್, ಇದು ಏನೋ ಅಂದ್ರಲ್ಲ ಪ್ರೈಸ್?
ಇದು 75,000 ಇದೆ.
75,000.
ತೌಸಂಡ್ ಇದೆ. ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 65 ವರೆಗೂ ಆಕೈತಿ ವಿತ್ ಟಿಪಾಯ್.
ವಿತ್ ಟಿಫೈರ್ ಫ್ರೀನಾ?
ಟಿಪಾಯ್, ಹಾ, ಟಿಪಾಯ್ ವಿತ್ ಫ್ರೀ ನಿಮ್ಗಿದೆ.
ವಾ ವಾ ವಾ, ಇಲ್ಲೊಂದು ಫ್ರೀ ಆಗಿ ಕೊಡ್ತಾ ಇದ್ದಾರೆ ಟಿಫೈರ್.
ಇದು ಟಿಪಾಯ್ ನಿಮ್ಗೆ ಬೇಡ ಅಂದ್ರೆ ಇದು 55,000 ವರೆಗೂ ಆಕೈತಿ ಸೋಫಾ ಡಿಸ್ಕೌಂಟ್ ಆಗಿ.
ಓಹೋ, ಡಿಸ್ಕೌಂಟ್ ಮಾಡ್ಕೊಡ್ತೀರಾ ಇನ್ನು? ಓಕೆ, ಹೌದಾ?
ಮತ್ತೆ ಇದಕ್ಕೆ ಕಪ್ ಹೋಲ್ಡರ್ ಬರ್ತೈತ್ರಿ ನಿಮ್ಗೆ.
ಓಕೆ ಸರ್, ಅದೇ ರೀತಿಯಾಗಿ
ಮತ್ತೆ ಇದು ರಿಕ್ಲೈನರ್ ಒಂದಿದೆ ನೋಡ್ರಿ, ಎಲೆಕ್ಟ್ರಿಕ್ ರಿಕ್ಲೈನರ್ ಬರ್ತೈತಿ.
ಹಾಂ ಹಾಂ ಯಾವ ಟೈಪ್?
ಇದು ಎಲೆಕ್ಟ್ರಿಕ್ ರಿಕ್ಲೈನರ್ ಬರ್ತೈತಿ.
ಹಾಂ ಹಾಂ
ಚಾರ್ಜು ಕೇಬಲ್ ಇದೆ ರೀ ಇಲ್ಲಿ, ಚಾರ್ಜು ಇಡ್ಬೋದು.
ಹಾಂ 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 ಹೌದಾ?
ಓಪನ್ ಆಕೈತಿ ರೀ ಇದು, ಎಲೆಕ್ಟ್ರಿಕ್ ಇದು.
ಓಹೋ, ಆಟೋಮೆಟಿಕ್ಕಾ?
ಹಾ.
ಓಹೋ, ಸೂಪರ್ ಸೂಪರ್. ಸೈಜ್ ಎಷ್ಟು ಬೇಕು ಅಷ್ಟು ಟೈಪ್ ಮಾಡ್ಕೊಳೋದ ಇದು?
ಹಾ, ಇದ್ರ ಮಾಡ್ಬೋದ್ರಿ, ಡೌನ್ ಆಕೈತಿ, ನೀವು ಮಲ್ಕೊಂಡು ಹೋಗ್ಬೋದು ಇದ್ರ ಮೇಲೆ.
ಓಹೋ ಹೋ ಸರ್, ಏನು ಬೀಳುತ್ತೆ ಇದು ಪ್ರೈಸ್?
ಇದು 28,000 ಇದೆ ರೀ.
20.
ಡಿಸ್ಕೌಂಟ್ ಆಗಿ 24 ಮಟ್ಟ ಹಾಕಿದ್ರಿ ನೀವು.
ಓಹೋ,
ಇದ್ರ ಒಳಗಡೆನು ಕಲರ್ ಆಪ್ಷನ್ ಇದೆ ಸರ್. ಹಾ, ಪೂರಾ ಸೋಫಾನು ಬೇಕಂದ್ರೂ ಸಿಗ್ತೈತಿ ರೀ ಇದ್ರ ಒಳಗಡೆ.
ಇದ್ರೊಳಗೂ ಯಾವ ಟೈಪ್? ಹಾಂ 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 ಸೂಪರ್.
ಸರ್, ಅದೇ ರೀತಿ ಆಗ್ಬಿಟ್ಟು ಈಗ ಬಂದು ಹತ್ರ. ಸೊ ಸೂಪರ್ ಆದಂಥ ಕಲರ್ ಇಲ್ಲಿ ನೋಡ್ತಾ ಇರ್ಬೋದು.
ಇದು ಪಪ್ಪಿ ಕಾರ್ನರ್ ಬರ್ತೈತಿ ರೀ.
Puppy corner. Okay.
ಇದು 42,000 ಇದೆ ರೀ. 40 ಡೆನ್ಸಿಟಿ ಕುಷನ್ ರೀ.
42,000. ಹೌದಾ?
ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 36 ವರೆಗೂ ಆಕೈತಿ ರೀ.
ಸರ್, ಸೈಜ್ ಬಂದ್ಬಿಟ್ಟು?
ಇದು 9 ಬೈ 7 ಇದೆ ರೀ.
9 by 7. Sir, ಇದು ಪ್ಲೌಡಾ ಮೇಲ್ಗಡೆ?
ರಬ್ಬರ್ ವುಡ್ ಬರ್ತೈತಿ ರೀ.
ರಬ್ಬರ್ ವುಡ್ ಬರುತ್ತಾ?
ರಬ್ಬರ್ ವುಡ್ ಬರ್ತೈತಿ.
ಹಾಂ ಹಾಂ ನೋಡ್ತಾ ಇರ್ಬೋದು ಇಲ್ಲೇ ಸೂಪರ್ ಆದಂತ ಕ್ವಾಲಿಟಿ, ಕೇವಲ 25,000ದಿಂದ ಸ್ಟಾರ್ಟ್ ಆಗ್ತಾವ.
ಇದು ಅದ ಸೇಮ್ ಒಳಗಡೆ ಇದೆ ರೀ. ಕಲರ್ ಬೇರೆ ಇದೆ ನಿಮ್ಗೆ.
ಹಾಂ ಹಾಂ ಪ್ರೈಸ್ ಸೇಮ್ ಸರ್?
ಪ್ರೈಸ್ ಸೇಮ್ ಇದೆ ರೀ.
ಹೌದಾ? ಕಲರ್ ಚೇಂಜ್ ಇದೆ. ನಿಮಗೆ ಯಾವ ಕಸ್ಟಮರ್ ಯಾವುದೇ ರೀತಿಯಾಗಿ ಕಲರ್ ಬೇಕಂದ್ರೂ ಆ್ಯಡ್ ಮಾಡಿ ಕೊಡ್ತೀರಾ?
ಕಲರ್ ಚೇಂಜ್ ಮಾಡ್ಬೋದು ರೀ ನಿಮ್ಗೆ ಕಸ್ಟಮೈಸ್ ಒಳಗಡೆ.
ಓಹೋ, ಎಸ್, ಓಕೆ. ಸೊ ಅದೇ ನೋಡ್ತಾ ಇರ್ಬೋದು ಇಲ್ಲೇ.
ಇದು 35,000 ಇದೆ. ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 25 ವರೆಗೂ ಆಕೈತಿ.
25. ಯಾವ ಸರ್, ಬಾಕ್ಸರ್ ಇದೆ?
ಬಾಕ್ಸರ್ ಅಂತೇಳಿ.
ಓಕೆ, ಹೆವಿ ಕ್ವಾಲಿಟಿ ಇದಾವೆ ಸರ್. ಇದು ಅಂದ್ರೆ ಒಂದು ಈ ಸೈಜ್ ಏನು ಸರ್ ಇದು? 6?
ಇದು 6.5 ಬರ್ತೈತೆ ಸರ್. 3 ಸೀಟರ್ 6.5, 3 feet ಬರ್ತೈತ್ರಿ ಒಂದು.
6.5 ಬರುತ್ತೆ. ಇದು 3 by 3. ಹೌದಾ? 3 ಬರುತ್ತಾ ಸರ್ ಇದು?
ಟೀಕ್ ವುಡ್ ಸೋಫಾ ರೀ.
Tea food sofa.
Teak wood sofa. ಇದು 44,000 ಇದೆ. ಇದು ನಿಮ್ಗೆ ಡಿಸ್ಕೌಂಟ್ ಆಗಿ 35 ಮಟ್ಟ ಹಾಕಿದ್ರಿ ವಿದೌಟ್ ಟಿಪಾಯ್.
ವಿತೌಟ್.
ಮತ್ತೆ ಇದೊಂದು ಇದೆ ರೀ ನಿಮ್ಗೆ ಕಾರ್ವಿಂಗ್ ಸೋಫಾ ಬರ್ತೈತ್ರಿ ಇದು.
ಸರ್, ಇದು ಕಟ್ಟಿಗೆ ಬಂದ್ಬಿಟ್ಟ?
ಇದು ಟೀಕ್ ವುಡ್ ಇದೆ ರೀ. ಪ್ಯೂರ್ ಟೀಕ್ ವುಡ್ ಒಳಗಡೆ ಚೆಕ್ ಮಾಡಿ ತಗೋಬಹುದು ರೀ.
ಟೀ ಕುಡ್ ಬರ. ಹಾಂ, ಚೆಕ್ ಮಾಡ್ತಾ ಹೋಗ್ಬೋದಾ? ಇದು ಲೈಫ್ ಲೈನ್ ಅಲ್ಲ?
ಲೈಫ್ ಟೈಮ್ ರೀ, ವಾರಂಟಿ ಇರ್ತೈತಿ ನಿಮ್ಗೆ ಲೈಫ್ ಟೈಮ್ ವಾರಂಟಿ ಇರ್ತೈತಿ.
ಲೈಫ್ ವಾರಂಟಿ ಇರುತ್ತೆ,
ಏನಾರು ಆದ್ರೂ ಫ್ರೀ ಸರ್ವಿಸ್ ಇರ್ತೈತಿ ರೀ ನಿಮ್ಗೆ.
ಫ್ರೀ ಸರ್ವಿಸ್ ಇರುತ್ತಾ?
ಇದು 55,000 ಇದೆ ವಿತ್ ಟಿಪಾಯ್. ನಿಮ್ಗೆ ಡಿಸ್ಕೌಂಟ್ ಆಗಿ ಇದು 46 ವರೆಗೂ ಆಕೈತಿ.
46ವರೆಗೆ ಸಿಗುತ್ತಾ?
ಸಿಗುತ್ತೆ.
ಸರ್, ಇದು ಬಂದ್ಬಿಟ್ಟ?
ಇದು 3+2 ಇದೆ ರೀ.
ಅಂದ್ರೆ ಇದು ಎರಡು ಒಂದೇ ಕಡೆ ಇದು ಮಾಡಿದಾರ?
ಹಾ, ಎರಡು ಇದೆ ರೀ. 3+2 ಇದೆ ರೀ.
3+2?
ಇದು 42 ಇದೆ ರೀ. ಇದು ನಿಮ್ಗೆ ಡಿಸ್ಕೌಂಟ್ ಆಗಿ ಇದು 35 ಮಟ್ಟ ಆಕೈತಿ ರೀ.
35 ಮಟ್ಟ.
35.
ಸೇಮ್ ಇದು ಸರ್ ಇದು?
ಹಾ, ಇದು ಸೇಮ್ ಬರ್ತೈತಿ ರೀ.
ಸೇಮ. ಯಾವ ರೀತಿ ಬೇಕಾ ಆ ರೀತಿ ಇಲ್ಲೇ ನೋಡ್ತಾ ಇರ್ಬೋದು ನಿಮ್ಗೆ ಕಲರ್. ಸರ್, ಇದು ಬಂದ್ಬಿಟ್ಟ ಏನು ಸೈಜ್ ಡಿಫ್ರೆಂಟ್ ಇದೆ ಏನಿದೆ?
ಹಾ, ಇದು ರ್ಯಾಕ್ಸಿನ್ ಟೈಪ್ ಬರ್ತೈತ್ರಿ ಇದು ಕ್ಲೋತ್. ಇದು ವಾಷಬಲ್ ಇರ್ತೈತಿ ನಿಮ್ಗೆ.
ವಾಷಬಲ್?
ವಾಷಬಲ್, ವಾಟರ್ ಸ್ಪ್ರೇ ಈ ತರ ಎಲ್ಲ ಮಾಡಿ ನೀವು ಇದು ಮಾಡ್ಬೋದು ಇದಕ್ಕೆ ಬಟ್ಟೆ ತಗೊಂಡ್.
ಹಾಂ ಹಾಂ ಹೌದಾ?
ಇದು ಇದು 9 ಬೈ 10 ಇದೆ ರೀ.
Size sir? 9 by 10.
9 by 10.
ಹ್ಞೂ ಹ್ಞೂ ಓಕೆ.
ಇದಿದೆ 65,000 ಇದೆ ರೀ.
65,000.
65. ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 55 ವರೆಗೂ ಆಕೈತಿ.
55ವರೆಗೆ ಆಗುತ್ತೆ. ಮತ್ತೆ ನಮ್ಮ ಸೂಪರ್ ಮಾರ್ಕೆಟ್ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಸಿಗುತ್ತೆ. ಸೊ ಅದೇ ರೀತಿ ಆಗ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಕ್ವಾಡ್ಸ್.
ಕಾಟ್ಸ್ ಯಾವ ರೀತಿ ಇದೆ ಅಂತ.
ಇದು ಟೀ ಕುಡ್ ಕ್ವಾಡ್ ಬರ್ತೈತೆ ರೀ ನಿಮ್ಗೆ.
ಟೀ ಕುಡ್ ಬರುತ್ತಾ?
Teak wood, pure teak wood ಇದೆ ರೀ ಇದು.
ಹ್ಞೂ ಹ್ಞೂ ಸರ್, ಇದು ಲೈಫ್ ಟೈಮ್ ಇದು?
ಇದ್ರಾಗ 50% ವುಡ್, 50% ಪ್ಲೈ ಬರ್ತೈತಿ ರೀ ಇದ್ರ.
ಹ್ಞೂ ಹ್ಞೂ ಹೌದಾ?
ಸೈಡಿಗೆ ಫ್ರೇಮ್ ಎಲ್ಲ ಟೀ ಕುಡ್ ಬರ್ತೈತಿ ನಿಮ್ಗೆ.
ಹೌದಾ?
ಇದೆಲ್ಲ ಪ್ಲೈ ಬರ್ತೈತಿ ರೀ. ಈ ಸೈಡಿಂದ ಪ್ಲೈ ಬರ್ತೈತಿ.
ಇದು ಪ್ಲೈ ಬರುತ್ತಾ?
ಪ್ಲೈ ಬರ್ತೈತಿ. ಇದ್ರದ್ದು ಲೈಫ್ ಟೈಮ್ ನಿಮಗೆ ವಾರಂಟಿ ಇದೆ.
ಲೈಫ್ ಟೈಮಿಂಗ್ ವಾರಂಟಿನಾ?
ಸೈಡಿಗೆ ಲ್ಯಾಂಪ್ ಇದಾವ್ರಿ.
ಫುಲ್. ಹಾಂ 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 ಓ ಎಸ್.
ಸರ್, ಇದು ಒಂದು ಏನು ಡಿಸೈನ್ ಆಗಿದೆಯಲ್ಲ ಇದು?
ಇದು ಹೈಡ್ರೋಲಿಕ್ ಕಾಟ್ ಬರ್ತದೆ, ಪಾರ್ಟಿಕಲ್ ಬೋರ್ಡ್.
ಹೌದಾ?
ಹಾ, ಪಾರ್ಟಿಕಲ್ ಬೋರ್ಡ್ ಹೈಡ್ರೋಲಿಕ್ ಕಾಟ್ ರೀ ಈ ತರ.
ಹ್ಮ್ ಹ್ಮ್ ಓಹೋ ಸರ್, ಏನು ಬೀಳುತ್ತೆ ಇದು ಪ್ರೈಸ್?
ಇದು 26,000 ಇದೆ ಸರ್. ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 22 ವರೆಗೂ ಆಕೈತ್ರಿ.
126, 22ವರೆಗೆ ಸಿಗುತ್ತೆ.
15 ಇಯರ್ಸ್ ವಾರಂಟಿ ಕೊಡ್ತೇವೆ ವುಡನ್ ನಿಮ್ಗೆ.
ಹೌದಾ?
ಇದ್ರ 15 ಇಯರ್ಸ್ ವಾರಂಟಿ ಇರ್ತೈತಿ.
ಓಹೋ.
15 ಇಯರ್ಸ್ ಒಳಗೆ ಏನಾರ ಆದ್ರೂ ನಿಮ್ಗೆ ಫ್ರೀ ಸರ್ವಿಸ್ ಇರ್ತೈತಿ, ಮಾಡಿಕೊಡ್ತೀವಿ.
ಫ್ರೀ ಸರ್ವಿಸ್ ಇರುತ್ತಾ?
3 ಇಯರ್ಸ್ ಹೈಡ್ರೋಲಿಕ್ ವಾರಂಟಿ ಇರ್ತೈತಿ ನಿಮ್ಗೆ.
ಅದನಾ 3 ಇಯರ್ ಇರುತ್ತಾ?
3 ಇಯರ್
ಅವಾಗ ಏನಾದ್ರು ಇದಾದ್ರೆ ಸರ್ವಿಸ್ ಮಾಡ್ಕೋಬೋದು.
ಮಾಡಿಕೊಡ್ತೇವೆ.
ಹೌದಾ?
ಮತ್ತೆ ಅದು ಬಿಟ್ಟು ಇದೊಂದು ಇದ್ರೆ ಹೈಡ್ರೋಲಿಕ್ ಒಳಗಡೆ ಸಿಗ್ತದೆ ಸರ್ ನಿಮ್ಗೆ.
ಸರ್, ಇದ್ರ ಸರ್ವಿಸ್ ನಿಮ್ ಕಡೆ ಸಿಗುತ್ತಲ್ಲ? ಸಿಗುತ್ತಲ್ಲ ಸರ್? ಅದೇ ರೀತಿ ಬಿಟ್ಟಿದೆ.
ಇದೊಂದು ಹೈಡ್ರೋಲಿಕ್ ಬರ್ತೈತೆ ಸರ್.
ಹೌದಾ? ಸೂಪರ್. ಸಣ್ಣ ಮನೆ ಇದ್ರು ನಿಮ್ಗ ತುಂಬಾ ಯೂಸ್ ಅಂತ ಹೇಳ್ತಾರೆ.
ಕಸ್ಟಮೈಸು ಇದ್ರಾಗೂ ಮಾಡ್ಬೋದ್ರಿ. ಇದು 5 by 6.5 ಇದೆ ಕ್ವೀನ್ ಸೈಜ್.
ಹೌದು. ಹ್ಮ್ ಹ್ಮ್
ನಿಮ್ಗೆ 6 by 6.5 ನಿಮ್ ಸೈಜ್ ಪ್ರಕಾರನು ರೆಡಿ ಮಾಡಿ ಕೊಡ್ತೇವೆ ನಾವೇನು.
ಓಕೆ ಸರ್, ಏನ್ ಬೀಳುತ್ತೆ ಇದು ಪ್ರೈಸ್?
ಇದು 26 ಇದೆ ರೀ. ಇದು 22 ವರೆಗೂ ಆಕೈತಿ.
22ವರೆಗೂ ಆಗುತ್ತಾ?
ಮುಂದೆ ಎರಡು ಬಾಕ್ಸ್ ಬರ್ತಾವ ನಿಮ್ಗೆ ಮ್ಯಾನ್ಯುಯಲ್ ಈ ತರ.
ಹ್ಮ್ ಹ್ಮ್ ಸೂಪರ್.
ಮುಂದೆ ಎರಡು ಆ ತರ ಬಾಕ್ಸ್ ಬರ್ತೈತಿ ನಿಮ್ಗೆ.
ಅದು ಈ ಟೈಪ್ ಇದೆ, ತೋರಿಸ್ಬಿಡಿ.
ಹೈಡ್ರೋಲಿಕ್ ಇಲ್ಲ, ಮ್ಯಾನ್ಯುಯಲ್ ಬರ್ತೈತಿ ನಿಮ್ಗೆ.
ಮ್ಯಾನುವಲ್ ಬರುತ್ತಾ? ತೋರಿಸಿ ಜಸ್ಟ್ ಒನ್. ಹಾಂ, ಎಸ್, ಸೇಮ್ ಅದು ಇದು ಆ ಟೈಪ್ನಾ?
Half section hydraulic, half section ನಿಮ್ಗೆ ಮ್ಯಾನ್ಯುಯಲ್ ಇದೆ. ಎರಡು ಬಾಕ್ಸ್ ಬರ್ತದೆ.
ಹೋ ಸರ್, ಇದು ಸೇಮಾ?
ಇದು ಅಕೇಶಾ ವುಡ್ ಬರ್ತೈತಿ ರೀ.
Acacia wood ಪ್ಲೌಡ್ ಮಿಕ್ಸಾ ಸರ್?
acacia with plywood mix ಇದೆ ರೀ ಇದು. ಇದು 28,000 ಇದೆ ನಿಮ್ಗೆ.
ಮತ್ತಿನ್ನ ಏನು ಇದು ಏನ್ ಸೈಡ್ ಬಾಕ್ಸ್ ಓಪನ್ ಆಗ್ತಾವ?
ಸೈಡಿಗೆ ಬಾಕ್ಸ್ ಇದೆ ರೀ ನಿಮ್ಗೆ.
ಓಪನ್ ಆಗ್ತಾವ?
ಓಪನ್ ಆಗ್ತೈತಿ.
ಓಹೋ.
ಮೇಲಿಂತ್ರು ಎತ್ತಬಹುದು ರೀ, ಮ್ಯಾನ್ಯುಯಲ್ ಎತ್ತಬಹುದು ರೀ ಮೇಲಿಂತ್ರು.
ಹಾಂ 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 ಮೇಲ್ಗಡೆನೂ ಎತ್ಬೋದಾ? ಓಹೋ, ಎಸ್ ಸರ್, ಇದು ಪ್ರೈಸಾ?
ಇದು 28,000 ಇದೆ. ಡಿಸ್ಕೌಂಟ್ ಆಗಿ 22 ವರೆಗೂ ಆಕೈತಿ.
22.
ಇದು ಮಹಾಗನಿ ವುಡ್ ಬರ್ತೈತಿ ರೀ.
ಮಹಾಗನಿ.
ಇದು 5 years warranty with hydraulic ಬರ್ತೈತಿ ರೀ ನಿಮ್ಗೆ.
ಹೌದಾ? ಓಕೆ.
ಇದು ಹೈಡ್ರೋಲಿಕ್ ಇದೆ.
ಹೈಡ್ರೋಲಿಕ್ ಇದೆ.
ಹೈಡ್ರೋಲಿಕ್.
ಇದು warranty sir?
5 years warranty.
5 years warranty. Okay.
ಇದು ಟೀಕ್ ವುಡ್ ಇದೆ ರೀ, ವಾಲ್ನಟ್ ಪಾಲಿಶ್ ಒಳಗಡೆ.
Teak wood.
Teak wood walnut polish ಇದೆ ರೀ. ಇದು 35,000 ಹಿಂಗಿದೆ ರೀ.
35,000.
ನಿಮ್ಗೆ ಡಿಸ್ಕೌಂಟ್ ಆಗಿ 30,000 ವರೆಗೂ ಆಕೈತಿ.
30,000.
ಇದು ಟೀಕ್ ವುಡ್ ಇದೆ ರೀ.
ಇದು ಟೀ ಗುಡ್ಡ.
ಟೀಕ್ ವುಡ್ ಇದು 45,000 ಇದೆ.
45.
ಇದು ಡಿಸ್ಕೌಂಟ್ ಆಗಿ ನಿಮ್ಗೆ 38 ವರೆಗೂ ಆಕೈತಿ ರೀ.
38 ಮಟ್ಟವರೆಗೂ ಆಗ್ತದೆ.
ಇದ್ರ ಒಳಗಡೆ ನಿಮ್ಗೆ ಸ್ಟೋರೇಜ್ ಬೇಕಂದ್ರೂ ಮಾಡ್ಬೋದು.
ಮಾಡ್ಬೋದಾ?
ಅದ ಎಕ್ಸ್ಟ್ರಾ ಪ್ರೈಸ್ ಆಕೈತಿ ರೀ ಮತ್ತೆ ನಿಮ್ಗೆ.
ಎಕ್ಸ್ಟ್ರಾ ಅಂದ್ರೆ ಆಸ್ ಯೂಶುವಲ್ ಪ್ಲೇನ್ ಅಷ್ಟೇ ಇರುತ್ತಾ ಇದು ಇವಾಗ?
ಪ್ಲೇನ್ ಸೈಡಿಗೆ ಈಗ ಪ್ಲೇನ್ ರೀ ಇದೆ, ಸೈಡಿಗೆ ಟ್ರಾಲಿ ಮಾಡ್ಕೊಡ್ತೇವೆ ನಿಮ್ಗೆ ಸ್ಟೋರೇಜ್ ಬೇಕಂತ.
ಟ್ರಾಲಿ ಮಾಡ್ಕೊಡ್ತೀರಾ? ಅಂದ್ರೆ ಇಲ್ಲಿ ನಮ್ಗೆ ಇಲ್ಲಿ ಸ್ಪೇಸ್ ಐತಲ್ಲ, ಇಲ್ಲಿ ಏನೈತಿ ನಾವು ಡ್ರಾ ಮಾಡ್ಕೊಡ್ತೀರಾ?
ಸೈಡ್ ಲಿಂತ್ರ ಎಳಿಬಹುದು ರೀ. ಟ್ರಾಲಿ ಮಾಡ್ಬೋದು.
ಹೌದಾ? ಓಕೆ ಸರ್. ಅದೇ ರೀತಿ ಆಗ್ಬಿಟ್ಟು ಆಫೀಸಿಗೆ ಆಗ್ಲಿ ಮನೆಗೆ ಆಗ್ಲಿ ಈ ಟೈಪ್ ಇವು ಸಿಗ್ತಾವಲ್ಲ ಟೇಬಲ್ ಕಡೆ?
ಸ್ಟಡಿ ಟೇಬಲ್, ಕಂಪ್ಯೂಟರ್ ಟೇಬಲ್ ಇದೆ ನಿಮ್ಗೆ.
ಹೌದಾ? ಟೇಬಲ್ಸ್ಗಳು ಸಿಗ್ತಾವಲ್ಲ ಸರ್. ಏನ್ ಬೀಳುತ್ತೆ ಇದು ಪ್ರೈಸ್?
ಇದು 4 by 2 ಇದೆ ರೀ ಸೈಜ್.
4x2ನಾ?
4 by 2 ಇದೆ ರೀ.
ಹಾಂ ಹಾಂ ಹಾಂ
ಈ ತರ ನಿಮ್ಗೆ ಡ್ರಾವರ್ ಬರ್ತೈತಿ ರೀ.
ಡ್ರಾ ಬರುತ್ತಾ? ಓಕೆ. ವಿತ್ ಲಾಕರ್ ಗೀಕರ್ ಎಲ್ಲ ಎರಡು ಇರುತ್ತೆ.
ಲಾಕರ್ ಇದೆ ರೀ.
ಸರ್, ಏನು ಬರ್ತದೆ ಸರ್ ಪ್ರೈಸ್?
ಇದು 4x2 ಇದೆ ರೀ ಇದು.
ಹಾಂ ಹಾಂ
ಇದು 7500 ಇದೆ. 500 ನಿಮ್ಗೆ ಡಿಸ್ಕೌಂಟ್ ಆಗಿ 6,500 ವರೆಗೂ ಆಕೈತಿ ರೀ.
7500, 6,500ವರೆಗೂ ಆಗ್ತೈತಿ. ಹಾಂ ಹಾಂ ನಮ್ಮ 12 ಇಯರ್ಸ್ ವಾರಂಟಿನಾ?
ಇದ್ರದ್ದು ನಿಮ್ಗೆ 12 ಇಯರ್ಸ್ ವಾರಂಟಿ ಇರ್ತೈತಿ. ವಾರಂಟಿ.
ಓಹೋ,
ಇದು ಸೇಮ್ ಸೈಜ್ ಇದೆ ರೀ ನಿಮ್ಗೆ.
ಸೇಮ್ ಸೈಜಾ? ಕಲರ್ ಚೇಂಜಸ್ ಇದೆ.
ಕಲರ್ ಚೇಂಜ್ ಇದೆ. ಇದು 3x2 ಇದೆ ರೀ.
ಇದು ಸ್ಮಾಲ್ ಸೈಜಾ?
ಸ್ಮಾಲ್ ಸೈಜ್ ಬರ್ತದೆ ಸರ್, 3x2 ನಿಮ್ಗೆ.
ಸ್ಮಾಲ್ ಸರ್, ಇದು ಪ್ರೈಸು
6500 ಇದೆ. ಡಿಸ್ಕೌಂಟ್ ಆಗಿ ನಿಮ್ಗೆ 5005 ವರೆಗೂ ಆಕೈತಿ ರೀ.
5500ವರೆಗೂ ಆಗ್ತೈತಿ. ನಮ್ಮ ಸೂಪರ್ ಮಾರ್ಕೆಟ್ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಸಿಗ್ತಾವ ಸರ್. ಇನ್ನೊಂದು ಬಿಟ್ಟ ಇನ್ನೊಂದು ಹೇಳಿಲ್ಲ ನೀವು ನಮಗೆ ಸರ್. ಅಲ್ಲಿ ಇದಾವಲ್ಲ?
Wardrobe sir.
ಹಾಂ ಹಾಂ ಎಸ್,
ಈ ಸ್ಲೈಡಿಂಗ್ ಡೋರ್ ಬರ್ತದೆ ಸರ್.
ಹೌದಾ? ಓಹೋ, ಸೂಪರ್ ಸೂಪರ್ ಸೂಪರ್.
ಇದು ಒಳಗಡೆ ಒಂದು ಲಾಕರ್ ಬರ್ತದೆ ಸರ್.
ಮತ್ತು ಲಾಕರ್ ಬರ್ತಾವ?
ಲಾಕರ್ ಇದೆ ಸರ್ ಒಳಗಡೆ.
ಓಕೆ, ಲಾಕರ್ ಬರ್ತಾವ. ಓ, ಸೇಫ್ಟಿ ಲಾಕರ್. ಓಹೋ, ಎಸ್ ಎಸ್. ಸರ್, ಏನು ಬೀಳುತ್ತೆ ಪ್ರೈಸ್?
ಇದು 35,000 ಇದೆ ಸರ್.
1 2 3 4 ನೋಡ್ತಾ ಇರ್ಬೋದು.
ಇದು 35 ಇದೆ. ನಿಮ್ಗೆ ಡಿಸ್ಕೌಂಟ್ ಆಗಿ ಇದು 25 ವರೆಗೂ ಆಕೈತಿ ರೀ. ಇದ್ರ ಒಳಗಡೆ ನೀವು ಕಸ್ಟಮೈಸ್ ಮಾಡಿಸ್ಕೋಬಹುದು.
25ವರೆಗೆ ಸಿಗುತ್ತೆ. ಹಾಂ ಹಾಂ ಇದ್ರೊಳಗ ಓಕೆ.
ಕಲರ್ ಆಪ್ಷನ್ ಇದೆ ಸರ್. ಇದೆ ಸರ್.
ನೋಡ್ತಾ ಇರ್ಬೋದು, ಗ್ಲಾಸ್ಗಳು ಕೂಡ ಆ್ಯಡ್ ಐತೆ. ಲಾಕ್ ಇದೆ, ಲಾಕ್ ಲಾಕ್. ಹಾಂ, ಓಕೆ ಓಕೆ. ಡಬಲ್ ಬರುತ್ತಲ್ಲ?
ಹಾ ಸರ್.
ಎಸ್.
ಇದ್ರ ಒಳಗಡೆ ಏನ್ ಕಸ್ಟಮೈಸ್ ಬೇಕಂದ್ರೆ ನಿಮ್ಗೆ ಒಳಗಡೆ ನೀವು ಶೆಲ್ಫ್ ಹಾಕ್ಬೇಕಂದ್ರೆ ಮಾಡ್ಬೋದು.
ಹಾಂ, ಬೇಕಂದ್ರೆ ಮಾಡಿಕೊಡ್ತೀರಿ? ಮಾಡಿಕೊಡ್ತೀರಾ? ಓಕೆ.
ಮತ್ತೆ ಇದು 5 ಡೋರ್ ಬರ್ತೈತಿ ರೀ.
ಮತ್ತೆ ಇದು 5 ಡೋರ್ ಬರುತ್ತಾ? ಓಕೆ, ಸೇಮ್ ಪ್ರೈಸಾ?
ಇದು ಸೇಮ್ ಪ್ರೈಸ್ ಬರ್ತೈತೆ. 6 by 6.5 size ಇದೆ ಇದ್ರದ್ದು.
ಹಾಂ ಹಾಂ ಹೌದಾ?
ಇದು ಒಳಗಡೆ ಲಾಕ್ ಇರ್ತದೆ.
ಓ, ಸೇಮ್ ಅದೇ ರೀತಿ, ಬಟ್ ಹಾಂ ಹಾಂ ಡೋರ್ ಚೇಂಜ್.
ಸೇಮ್ 5 ಡೋರ್ ಇರುತ್ತೆ. ಅದು ಸ್ಲೈಡಿಂಗ್ ಡೋರ್.
ಹಾಂ ಹಾಂ ಹೌದಾ?
ಸ್ಲೈಡಿಂಗ್ ಸ್ಪೇಸ್ ಕಡಿಮೆ ಇರ್ತೈತಲ್ಲ, ಅಲ್ಲೇ ಸ್ಲೈಡ್ ಮಾಡ್ಬೋದು.
ಹಾಂ ಹಾಂ
ಇದು ಓಪನ್ ಮಾಡಕ್ ಮತ್ ನಿಮ್ಗೆ ಕಾಟ್ ಗೀಟ ಈ ತರ ಡಿಸ್ಟರ್ಬ್ ಆಗ್ತೈತಿ.
ಸರ್, ಮತ್ತೆ ಇಲ್ಲೂ ಇದಾವ ಈ ಗ್ಲಾಸಸ್ ಇದಾವ? ಓ ಎಸ್.
ಹಾ, ಇದು ಡ್ರೆಸ್ಸಿಂಗ್ ಬರ್ತೈತಿ ಸರ್.
ಓಹೋ, ಎರಡು ಬಾಕ್ಸ್. ಎಸ್, ಓಕೆ ಸರ್, ಏನಿದೆ ಪ್ರೈಸ್?
ಇದು ಓಪನ್.
ಓ, ಇನ್ನೂ ಇಲ್ಲೂ ಇದೆ. ಓಕೆ ಓಕೆ ಓಕೆ
ಮೇಲೆ ನಿಮ್ಗೊಂದು ಲೈಟ್ ಇದೆ ಸರ್ ಇಲ್ಲಿ ಇದೆ ಸರ್.
ಲೈಟ್ನು ಇದೆ. ಹಾಂ ಹಾಂ ಅಂದ್ರೆ ಓವರ್ ಕಲೆಕ್ಷನ್ ಆ್ಯಡ್ ಮಾಡ್ಬೋದು.
ಮಾಡ್ಬೋದು.
ಅಂದ್ರೆ ಸ್ವಿಚ್ ಇದೆ ಏನು ಸರ್ ಇದಕ್ಕೆ?
ಹಾ, ಸ್ವಿಚ್ ಮೇಲೆ ಬಿಟ್ಟಿದೆ ಸರ್, ವರದ ಅವ್ರ ಕನೆಕ್ಷನ್ ಮಾಡ್ಕೋಬಹುದು.
ಕನೆಕ್ಷನ್ ಮಾಡ್ಬೋದು. ಹೌದಾ? ಹ್ಞೂ ಹ್ಞೂ
ಟಿವಿ ಯೂನಿಟ್ ಇದೆ ಸರ್ ನಿಮ್ಗೆ.
ಹೌದಾ? ಓಹೋ
ಡ್ರೆಸ್ಸಿಂಗ್ ಟೇಬಲ್ ಇದೆ, ಟಿವಿ ಯೂನಿಟ್ ಇದೆ ಸರ್.
ಹಾಂ ಹಾಂ ಸರ್, ಇದೇನು ಬೀಳುತ್ತೆ ಇದು ಪ್ರೈಸ್?
ಇದು 35,000 ಇದೆ ಸರ್.
35,000. ಇಲ್ಲಿ ನೋಡ್ತಾ ಇರ್ಬೋದಲ್ಲ ನೀವು.
6 by 6.5 ಇದೆ ಇದು.
6 by 6 and half.
6 by 6.5 ಈ ತರ.
ಓಹೋ ಸರ್, ಡಿಸ್ಕೌಂಟ್ ಆಗಿ ಎಷ್ಟು ಸಿಗುತ್ತೆ ಇದು ನಮ್ಗೆ?
ನಿಮ್ಗೆ 28 ವರೆಗೂ ಆಕೈತಿ. 28.
28ವರೆಗೆ. ಸೊ ನಮ್ಮ ಸೂಪರ್ ಮಾರ್ಕೆಟ್ ಚಾನಲ್ ವೀಕ್ಷಕರಿಗೆ ಇನ್ನೂ ರೀಸನೇಬಲ್.
ಇಲ್ಲೇನು ನಿಮ್ಗೆ ಲೈಟ್ಸ್ ಬರ್ತಾವ ಒಳಗಡೆ.
ಹೌದಾ? ಹಾಂ, ಕಲೆಕ್ಷನ್ ಕೊಟ್ಕೋಬೋದಾ ನಾವೀಗ?
ಕನೆಕ್ಷನ್ ಕೊಡು.
ಹಾಂ ಹಾಂ
ಸಿಂಗಲ್ ವಾರ್ಡ್ರೋಬ್.
ಸಿಂಗಲ್ಲ.
ಮನೆ ಸಣ್ಣದಿದ್ರು ಕೂಡ ಇಲ್ಲೇ ನಿಮ್ಗೆ ಯೂಸ್ ಆಗ್ತದೆ.
ಇದು ಹೈಟ್ 6.5, ವಿಡ್ತ್ ನಿಮ್ಗೆ 2.5 ಒಳಗಡೆ ಬರ್ತೈತೆ.
2.5 ಒಳಗಡೆ. ಪ್ರೈಸ್ ಸರ್ ಇದು?
ಪ್ರೈಸ್ 14,000 ಇದೆ. ಡಿಸ್ಕೌಂಟ್ ಆಗಿ ನಿಮ್ಗೆ 10,800 ವರೆಗೂ ಆಕೈತೆ.
ಹೌದಾ? 10,800 ವರೆಗೆ ಸಿಗುತ್ತೆ. ಓಕೆ. ಸೊ ನೋಡ್ತಾ, ಹೌದಾ?
ಇದು ಡೈನಿಂಗ್ ಟೇಬಲ್ ಇದೆ.
ಡೈನಿಂಗ್ ಟೇಬಲ್ ನೋಡ್ತಾ ಇರ್ಬೋದು ಇಲ್ಲಿ.
ರಬ್ಬರ್ ವುಡ್ ಫೋರ್ ಚೇರ್ ಬರ್ತೈತಿ ರೀ.
ಫೋರ್ ಚೇರ್ ಬರುತ್ತಾ?
ಫೋರ್ ಚೇರ್ ಒಳಗಡೆ.
ಹಾಂ ಹಾಂ ಹಾಂ
ಇದು 32,000 ಇದೆ.
ಹ್ಞೂ ಹ್ಞೂ
ನಿಮ್ಗೆ ಇದು ಡಿಸ್ಕೌಂಟ್ ಆಗಿ 26 ವರೆಗೂ ಆಕೈತಿ.
ಹ್ಞೂ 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 ಕಂಫರ್ಟೇಬಲ್ ಕೂಡ ಇದೆ ನೋಡಿ. ಸರ್, ಇದೇನ್ಬಿಟ್ಟು ಗ್ಲಾಸ್ ಇದೆ, ಕಲ್ಲು ಇದೆ?
ಇದು ಮಾರ್ಬಲ್ ಟೈಪ್ ಬರ್ತೈತಿ ರೀ ಇದು.
ಮಾರ್ಬಲ್ಲ? ಹೌದು.
ಹಾ,
ಹ್ಞೂ ಹ್ಞೂ ಹ್ಞೂ
ಇದು ಸೇಮ್ ಪ್ರೈಸ್ ಇದೆ.
ಸೇಮ್ ಪ್ರೈಸ್ 32ನಾ?
ಸೇಮ್ ಪ್ರೈಸ್ ಇದೆ. ಹಾ, 32 ಇದೆ.
ಹ್ಞೂ ಹ್ಞೂ
ಡಿಸ್ಕೌಂಟ್ ಆಗಿ 26 ವರೆಗೂ ಆಕೈತಿ.
26. ಸರ್, ಇದು ಏನು, ಇದೇನು ಡಿಫ್ರೆಂಟ್ ಆಗಿ?
ಇದು 30,000 ಇದೆ. ಇಲ್ಲಿ ಒಳಗಡೆ ಏನ್ ಮಾರ್ಬಲ್ ಆ ತರ ಏನಾರ ಹಾಕ್ಬೋದ್ರಿ ಇಲ್ಲಿ.
37. ಹಾಕ್ಬೋದು ನೀವು.
ಹಾಕ್ಬೋದು.
ನಿಮ್ಗೆ ಯಾವ ರೀತಿ ಶೋ ಐಟಮ್ ಮಾಡ್ಬೇಕಂದ್ರೆ ಆ್ಯಡ್ ಮಾಡ್ಬೋದು.
ಹಾ, ಶೋ ಮಾಡ್ಬೋದು.
ಇದಕ್ಕೂ 24 ವರೆಗೆ ಸಿಗುತ್ತೆ.
ಡಿಸ್ಕೌಂಟ್ ಆಗಿ 24 ವರೆಗೂ ಆಕೈತಿ ರೀ. ಇದು ಸೇಮ್ ಪ್ರೈಸ್ ಸರ್. ಇದು ಸ್ಪೇಸ್ ಕಡಿಮೆ ಇರ್ತೈತಲ್ಲ ಸರ್.
ಸೇಮಾ? ಹ್ಞೂ ಸ್ಮಾಲ್ ಚೇರ್. ಸೊ ಓಕೆ, ಚಿಲ್ಡ್ರನ್ಸಿಗೆ ಯೂಸ್ ಅಂತ ಹೇಳ್ತಾ ಇರ್ಬೋದು ಇಲ್ಲಿ. ಸರ್, ಇದು 6 ಬರುತ್ತಾ ಇಲ್ಲ?
ಹಾ, ಸಿಕ್ಸ್ ಚೇರ್ ಇದೆ ಸರ್.
6. ಸೈಜ್ ಏನೋ ಚೇಂಜ್ ಇದೆ ಸರ್ ಇದು?
ಅದು 6 ಬೈ 3 ಇದೆ ಸರ್ ಸೈಜ್.
6 ಬೈ 3ನಾ?
6 by 3, six chair ಇದೆ.
ನಾವು ವಿತ್ ಒಳಗಡೆ ಆ್ಯಡ್ ಮಾಡ್ಕೋಬೋದಲ್ಲ ಇಲ್ಲಿ?
ಮಾಡ್ಬೋದು ಸರ್, ಇದ್ರ ಒಳಗಡೆನೂ ಇದೆ ನಿಮ್ಗೆ.
ಓಹೋ, ಎಸ್ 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 ನೋಡ್ತಾ ಇರ್ಬೋದು ಇಲ್ಲಿ ಡೈನಿಂಗ್ ಟೇಬಲ್ಸ್.
ಇದು 38,000 ಇದೆ.
38,
ನಿಮ್ಗೆ ಡಿಸ್ಕೌಂಟ್ ಆಗಿ ಇದು 32 ಮಟ ಆಕೈತಿ.
32 ಮಟ.
32.
ಇನ್ನೂ ನಮ್ಮ super Market Channel ವತಿಯಿಂದ ಏನಾದರೂ ಬಂದ್ರೆ ನೀವು ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತಾ. ಇನ್ನೊಂದು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಅದೇ ರೀತಿ ಆಗ್ಬಿಟ್ಟು ಫೈವ್ ಡೋರಾ?
ಇದು ಫೈವ್ ಡೋರ್ ವಾರ್ಡ್ರೋಬ್ ಸರ್. ಇದು 5 by 6.5 ಇದೆ. ಅದು 6 by 6.5 ಇದೆ.
ಓಹೋ, ಹೌದಾ? ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕಲರ್ ಚೇಂಜ್ ಇದಾವೆ. ಇಲ್ಲಿ ಬ್ಲಾಕ್, ಅಲ್ಲಿ ಒಂದು ಕಲರ್. ಸೊ ಅದೇ ರೀತಿ ಆಗ್ಬಿಟ್ಟು ಸೇಮ್ ಅಲ್ಲ ಸರ್ ಇದು? ಹಾಂ ಹಾಂ ಎಸ್.
ಸೇಮ್ ಇದೆ ಸರ್. ಪ್ರೈಸ್ ಇದ್ರದ್ದು ಕಮ್ಮಿ ಆಕೈತೆ ಸರ್ ನಿಮ್ಗೆ.
ಪ್ರೈಸ್ ಅಂದ್ರೆ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಸರ್?
ಇದು ಈ ಸೈಜ್ ಸರ್.
ಸೈಜಾ?
ಅದು ವಿಡ್ತ್ ಒಳಗೆ 6 ಫೀಟ್ ಇದೆ.
ಹಾಂ ಹಾಂ 5 ಫೀಟ್ ಇದೆಯಾ ಇದು?
ಇದು 5 ಫೀಟ್ ಇದೆ. ಹೈಟ್ ಅಲ್ಲಿ ಸೇಮ್ ಬರ್ತೈತಿ ನಿಮ್ಗೆ.
ಸೇಮ್ ಹೈಟ್ ಬರುತ್ತೆ, ಬಟ್ ವಿಡ್ತ್ ಒಳಗಷ್ಟೇ.
ಸೇಮ್ ಹೈಟ್ ಬರ್ತೈತಿ. 15 ಇಯರ್ಸ್ ವಾರಂಟಿ ಇರ್ತೈತೆ ಸರ್.
ಹೌದಾ? ಸೇಮ್ ವಾರಂಟಿನಾ? ಹ್ಞೂ ಹ್ಞೂ ಹ್ಞೂ
ಇದು ಬುಕ್ ಶೆಲ್ಫ್ ಬರ್ತೈತೆ ಸರ್. ಬುಕ್ ಶೆಲ್ಫ್ ನೀವು ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬಹುದು ಇದು.
ಹೋ ಹೋ ಎಸ್ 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 ಹೌದಾ?
ಈ ತರ.
ಏನು ಬೀಳುತ್ತೆ ಸರ್ ಇದು ಪ್ರೈಸ್?
ಇದು 14,000 ಇದೆ sir.
Warranty sir?
12 years warranty ಇರ್ತೈತೆ, 12 years warranty sir.
12 years ವಾರಂಟಿನಾ? So with ತಗೊಂಡು ನಾವು ಡ್ರಾ ಬರ್ತಾವ?
ಹಾ ಸರ್.
ಹ್ಞೂ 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 ಈ ರೀತಿ ಡ್ರಾ ಬರ್ತವೆ.
ಇದು ನಿಮಗೆ ಡಿಸ್ಕೌಂಟ್ ಆಗಿ 11,000 ವರೆಗೂ ಹಾಕಿ ಸರ್.
ಹೌದಾ? 11,000. ಹ್ಞೂ ಹ್ಞೂ ಹ್ಞೂ
ಇದು ದಿವಾನ್ ಬರ್ತೈತೆ ಸರ್, ಬಾಕ್ಸ್ ದಿವಾನ್.
ದೀಪಾ. ಹ್ಞೂ ಹ್ಞೂ
ಇದೆಲ್ಲ ಬಾಕ್ಸ್ ದಿವಾನ್ ಸರ್. 6 ಬೈ 3 ಇದೆ ಸರ್ ಸೈಜ್ ಇದೆ.
ಹ್ಞೂ ಹ್ಞೂ
ಇದು 8,005 ಇದೆ ಸರ್.
ಹ್ಞೂ ಹ್ಞೂ
ನಿಮ್ಗೆ ಡಿಸ್ಕೌಂಟ್ ಆಗಿ 7,500 ವರೆಗೂ ಹಾಕಿ ಸರ್.
7. ಹ್ಞೂ ಹ್ಞೂ
ಇದು 6 by 2.5. ಇದು ಬಾಕ್ಸ್ ದಿವಾನ್.
ಓಹ್, ಎಸ್ ಎಸ್ ಎಸ್
ಇದ್ರ ಒಳಗಡೆ ಕಲರ್ ಆಪ್ಷನ್ ಇದೆ ನಿಮ್ಗೆ.
ಕಲರ್ ಆಪ್ಷನ್ ಇದೆಯಾ?
ಇದೆ.
ಹ್ಞೂ ಹ್ಞೂ
ಇದು 7,500 ಇದೆ. ನಿಮ್ಗೆ 7 ಮಟ ಹಾಕಿದೆ.
7 ಮಟ್ಟ ಸಿಗುತ್ತೆ.
ಸಿಗುತ್ತೆ.
ಓಕೆ ಓಕೆ ಸರ್, ಅದೇ ರೀತಿ ಆಗ್ಬಿಟ್ಟು ಅಲ್ಲಿ ಒಂದು ಇದೆ ನೋಡಿ.
ಅದು 6 by 6.5 ನಿಮ್ಗೆ ಇದು ಬರ್ತದೆ ವಾರ್ಡ್ರೋಬ್. ಅದ್ರಾಗೆ ಕಲರ್ ಆಪ್ಷನ್ ಇದೆ ಸರ್.
ಇದೆ ಸರ್. ಸರ್, ಇದು ಟಿವಿ ಇಡ್ಲಿಕ್ಕೆ?
ಈ TV unit 4 by 6 ಇದೆ ಸರ್ ಇದು.
ಹೌದಾ?
ಇದು 18,000 ಇದೆ.
4 5
ಡಿಸ್ಕೌಂಟ್ ಆಗಿ ನಿಮ್ಗೆ ಇದು 14,000 ವರೆಗೂ ಹಾಕೈತೆ.
14,000ವರೆಗೂ ಆಗ್ತೈತೆ.
ಓ, ಈ ಟೈಪ್ ಬಾಕ್ಸ್ ಆ್ಯಡ್ ಮಾಡಿದಾರಾ?
ಹಾ.
ಓಹೋ, ಸೂಪರ್.
ಇದ್ರಾಗ ನೀವು ಕಸ್ಟಮೈಸ್ ಬೇಕಂದ್ರೆ ಮಾಡ್ಕೋಬಹುದು ರೀ. ಡ್ರಾವರ್ ಬೇಕಂದ್ರೆ ಡ್ರಾವರು ಮಾಡ್ಕೊಡ್ತೀನಿ.
ಹ್ಞೂ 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 ಯಾವ ಟೈಪ್ ಬೇಕು ಆ ಟೈಪ್ ಆ್ಯಡ್ ಮಾಡಿ ಕೊಡ್ತೀರಾ?
ಯಾವ ಟೈಪ್ ಆ್ಯಡ್ ಮಾಡಿ.
Okay okay.
5 door wardrobe.
5 Dora?
5 door.
ಅಲ್ಲಿದೆಯಲ್ಲ ಆ ಟೈಪಾ?
ಅಲ್ಲಿದೆ, ಅದೇ ಸೇಮ್ ಸರ್, ಸೇಮ್ ಪ್ರೈಸ್ ಇದೆ ಸರ್.
ಸೇಮ್ ಪ್ರೈಸಿಂಗಾ?
ವಾರಂಟಿ ಎಲ್ಲ ಸೇಮ್ ಸರ್.
ಸೇಮ್.
ಕಲರ್ ಅಷ್ಟೇ ಬೇರೆ ಇದೆ ಸರ್.
ಓಹೋ, ಸೊ
ಈ ಸಿಂಗಲ್ ವಾರ್ಡ್ರೋಬ್ ಸರ್.
ಸಿಂಗಲ್ಲ? ಹಾಂ, ಇದು ತೋರಿಸಿದ್ರಲ್ಲ ಆ ಟೈಪಾ?
ಸಿಂಗಲ್. ಹಾ, ಅದೇ ಸೇಮ್.
ಸೇಮ್ ಸರ್. ಮತ್ತೇನು ಸಿಗ್ತಾವೆ ಇನ್ನೂ ನಿಮ್ಮ ಕಡೆ?
ಶೂ ರ್ಯಾಕ್ ಇದೆ ಸರ್ ನಮ್ಮ ಹತ್ರ ನಿಮ್ಗೆ.
ಹೌದಾ?
ಇಂಟೀರಿಯರ್ ವರ್ಕು ಮಾಡ್ಕೊಡ್ತೇವೆ ಸರ್ ಮನಿದೆಲ್ಲ ನಾವು.
ಹಾಂ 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 ಓಹೋ, ಶೂರ್.
ಶೂ ರ್ಯಾಕ್ ಬರ್ತದೆ ಸರ್. ಇದು 4500 ಇದೆ.
ಹಾಂ ಹಾಂ ಹಾಂ
ಇದು ನಿಮ್ಗೆ ಡಿಸ್ಕೌಂಟ್ ಆಗಿ 4000 ವರೆಗೂ ಹಾಕಿದ್ರಿ. ಹಾ, ಇದು ವಾಟರ್ ಪ್ರೂಫ್ ಇರ್ತೈತಿ ಇದು.
4000ವರೆಗೂ ಆಗ್ತೈತಿ. ವಾಟರ್ ಪ್ರೂಫ್ ಇರತ್ತಾ?
ವಾಟರ್ ಪ್ರೂಫ್ ಇರ್ತೈತೆ, ಆದ್ರೆ ಕಂಟಿನ್ಯೂ ನೀರ್ ಬೀಳ್ಬಾರ್ದು ಇದು.
ಬೀಳಬಾರ್ದು.
ಎಡ್ಜಸ್ ಒಳಗೆ.
ಓ, ಎಸ್ ಎಸ್ ಎಸ್.
ಇದು ಹೈಟ್ 6 ಫೀಟ್ ಇದೆ, ವಿಡ್ತ್ 2 ಫೀಟ್ ಇದೆ. ಕಸ್ಟಮೈಸ್ ಸೈಜ್ ರೀ.
ಕಸ್ಟಮೈಸ್ ಸೈಜಾ? ಓಕೆ, ಪರ್ಸ್ನಲ್ಲಿ. ಓ ಎಸ್, ಓಕೆ.
ಇದು 11,000 ಇದೆ ಸರ್, ನಿಮ್ಗೆ 9500 ವರೆಗೂ ಆಕೈತಿ ರೀ.
9500ವರೆಗೂ ಆಗುತ್ತೆ.
ಆಕೈತಿ.
ಮತ್ತೆ ವಿತ್ ನಮ್ಮ ಸೂಪರ್ ಮಾರ್ಕೆಟ್ ವತಿಯಿಂದ ನಮ್ಮ ವೀಕ್ಷಕರಿಗೆ ಇನ್ನೂ ರೀಸನೇಬಲ್ ಆಗಿ ಸಿಗುತ್ತೆ. ಸೊ ನಾನು ಓಹ್ ವಾವ್, ಇದು ಸೂಪರ್ ಅಂತ ಹೇಳ್ತಾ ಇರ್ಬೋದು, ನೋಡ್ತಾ ಇರ್ಬೋದು.
ಇದೊಂದು ಇದೆ ನೋಡ್ರಿ, ಹೈಡ್ರೋಲಿಕ್ ಕಾಟ್ ನಿಮ್ಗೆ.
ಇಲ್ಲ ಡಿಸೈನ್ ಯಾವ ರೀತಿ ಆ್ಯಡ್ ಆಗಿದೆ ನೋಡಿ.
ಇಲ್ಲೇನೋ ಏನೋ ಸ್ಟೋರೇಜ್ ಇಡ್ಬೋದು ನೀವು.
Super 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 super.
ಇದು ಹೆಡ್ಬೋರ್ಡ್ ಒಳಗಡೆನು ಸ್ಟೋರೇಜ್ ಬರ್ತೈತಿ.
ಓ, ಇದ್ರೊಳಗನೆ ಆ್ಯಡ್ ಮಾಡಿದಾರ ಸರ್ ಅದನ್ನ?
ಹಾ, ಆಡ್ ಮಾಡಿ.
ಓಹೋ, yes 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 yes. Sir, price ಏನಿದೆ ಹೇಳಿದ್ರಲ್ಲ?
ಇದು 26 ಇದೆ ಸರ್. ಇದು ನಿಮ್ಗೆ 22 ಮಟ ಹಾಕಿ ಸರ್ ಇದು.
22 ಮಟ್ಟ ಸಿಗುತ್ತಾ?
ಹಾ ಸರ್. ಅದು ಬಿಟ್ಟು ಇದೊಂದು ಟ್ರಾಲಿ ಬರುತ್ತೆ ಸರ್.
ಹ್ಞೂ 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 ಅದೇ.
ಹಾಫ್ ಸೆಕ್ಷನ್ ಟ್ರಾಲಿ ಇದೆ ಸರ್.
ಓಹೋ, ಈ type add.
Half section trolley, half section ಮೇಲಿಂದ ಎತ್ತೋದು ಇದೆ ಸರ್.
ಇದು ಮತ್ತೆ ಹಿಂಗೆ ಮೇಲ್ಗಡೆನ ಆ್ಯಡ್ ಮಾಡ್ಬೋದಾ?
ಮೇಲಿಂದ ಎತ್ತಬಹುದು ಸರ್. ಇದು 25 ಇದೆ, 21 ವರೆಗೂ ಆಕೈತಿ.
ಓಹೋ, ಇದೇ ಬಾಕ್ಸ್ ಆ್ಯಡ್ ಆಗುತ್ತಾ? ಸಪ್ರೇಟ್ ಏನಾದ್ರು ಇದೆ ಸರ್ ಅಲ್ಲಿ?
ಅದು ಸಪ್ರೇಟ್ ಇದೆ ಸರ್.
ಮತ್ತೆ ಅಲ್ಲಿ ಎರಡು ಬಾಕ್ಸ್ಗಳಿದಾವೆ.
ಹಾ, ಇದು ಹಾಫ್ ಸೆಕ್ಷನ್ ಅಷ್ಟು ಟ್ರಾಲಿ ಇದೆ.
ಓಹೋ, ಎಸ್ ಎಸ್, ಆ ಟೈಪಾ? Thank you sir.
Office chair ಇದೆ ನಿಮ್ಗೆ, ಫರ್ನಿಚರ್ ಆಲ್ ಐಟಮ್ಸ್ ಸಿಗ್ತಾವೆ.
ಹೌದಾ?
ವುಡನ್ ಫರ್ನಿಚರ್.
ಹ್ಞೂ ಹ್ಞೂ
ಮ್ಯಾಟ್ರಸ್.
ಹಾಂ ಸರ್.